ನಮಸ್ಕಾರ. ಅಧಿಕಾರ ಈ ಪದ ಕೇಳಿದ ತಕ್ಷಣ ನಮ್ಗೆಲ್ಲ ಏನು ನೆನ್ಪಾಗುತ್ತೆ? ಬಹುಶಃ ಒಂದು ದೊಡ್ಡ ಪದವಿ, ಶಕ್ತಿ, ಗೌರವ ಅಲ್ವಾ? ಆದರೆ ಅದರ ನಿಜವಾದ ಅರ್ಥ ಅಷ್ಟೇನಾ? ಅಥವಾ ಅದಕ್ಕಿಂತ ಆಳವಾದುದು ಏನಾದ್ರೂ ಇದೆಯಾ? ಬನ್ನಿ, ಇವತ್ತು ಸಾವಿರಾರು ವರ್ಷಗಳ ಹಿಂದಕ್ಕೆ ಹೋಗೋಣ. ಒಂದು ಅದ್ಭುತವಾದ ಸಂವಾದದ ಮೂಲಕ ಅಧಿಕಾರದ ನಿಜವಾದ ಅರ್ಥವೇನು ಅಂತ ತಿಳ್ಕೊಳ್ಳೋಣ. ಖಂಡಿತವಾಗಿ ಈ ಪಯಣ ನಾಯಕತ್ವದ ಬಗ್ಗೆ ನಮ್ಮಲ್ಲಿರುವ ಕಲ್ಪನೆಯನ್ನೇ ಬದಲಿಸಬಹುದು. ಈ ಮಾತುಗಳನ್ನ ಒಮ್ಮೆ ಗಮನಿಸಿ. ಸುಖದ ಮೂಲ ಧರ್ಮ, ಧರ್ಮದ ಮೂಲ ಅರ್ಥ, ಅರ್ಥದ ಮೂಲ ರಾಜ್ಯ. ಇದು ಸುಮ್ನೆ ಹೇಳಿದ ಮಾತಲ್ಲ, ಇದು ಒಂದು ರೀತಿ ಸೂತ್ರ. ಒಬ್ಬ ವ್ಯಕ್ತಿಯ ನಡವಳಿಕೆ, ಒಂದು ಸಮಾಜದ ಆರ್ಥಿಕ ಸ್ಥಿತಿ ಮತ್ತು ಒಂದು ಉತ್ತಮ ಆಡಳಿತ, ಇವು ಮೂರರ ನಡುವೆ ಇರೋ ಸಂಬಂಧವನ್ನ ಇದು ಸ್ಪಷ್ಟವಾಗಿ ತೋರಿಸುತ್ತೆ. ನಮ್ಮ ಇವತ್ತಿನ ಇಡೀ ವಿಶ್ಲೇಷಣೆಯ ಅಡಿಪಾಯನೇ ಇದು. ಹಾಗಾದ್ರೆ ಮೊದಲು ನಾವು ಜ್ಞಾನದ ಮೂಲವನ್ನ ಹುಡುಕ್ತಾ ಹೋಗೋಣ. ಇಲ್ಲಿ ನಾವು ಭೇಟಿಯಾಗೋದು ಅಗ್ನಿವೇಶ ಅನ್ನೋ ಒಬ್ಬ ಮಹಾನ್ ಋಷಿಯನ್ನ. ಅವರ ಮಾತುಗಳ ಮೂಲಕ ಒಂದು ನ್ಯಾಯಯುತ ಜೀವನಕ್ಕೆ ಬೇಕಾದ ತಾತ್ವಿಕ ಅಡಿಪಾಯ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ಅಗ್ನಿವೇಶರ ಹತ್ರ ಕೆಲವೊಂದು ನೇರವಾದ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ನಮ್ಮ ಅತಿದೊಡ್ಡ ಶತ್ರು ಯಾರು? ಅದಕ್ಕೆ ಉತ್ತರ ಅಹಂಕಾರ. ಮತ್ತೊಂದು ಪ್ರಶ್ನೆ, ಹಾಗಾದ್ರೆ ನಿಜವಾದ ವೀರ ಯಾರು? ಉತ್ತರ ದಾನವೀರ. ಇಲ್ಲಿ ಒಂದು ವಿಷಯವನ್ನ ಗಮನಿಸಬೇಕು. ಅವರ ಯಾವ ಉತ್ತರಗಳು ಹೊರಗಿನ ಶತ್ರುಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಎಲ್ಲವೂ ನಮ್ಮ ಒಳಗಿನ ದೌರ್ಬಲ್ಯಗಳ ಬಗ್ಗೆನೇ. ಅಂದ್ರೆ ಅವರ ಸಂದೇಶ ಸ್ಪಷ್ಟವಾಗಿದೆ: ನಿಜವಾದ ಶಕ್ತಿ ಇರೋದು ನಮ್ಮ ಆಂತರಿಕ ಸದ್ಗುಣಗಳಲ್ಲಿ ಮತ್ತು ಬೇರೆಯವರಿಗೆ ಸೇವೆ ಮಾಡೋದ್ರಲ್ಲಿ. ಒಬ್ಬ ವ್ಯಕ್ತಿಯ ಜ್ಞಾನ ಇಡೀ ಸಮಾಜದ ಭವಿಷ್ಯವನ್ನೇ ರೂಪಿಸಬಲ್ಲದು. ಹೇಗೆ ಅಂತೀರಾ? ಈಗ ನಾವು ನೋಡೋಣ, ಈ ವೈಯಕ್ತಿಕ ಮೌಲ್ಯಗಳು ಹೇಗೆ ಒಂದು ಸ್ಥಿರ ಮತ್ತು ಸಮೃದ್ಧ ರಾಜ್ಯದ ಅಡಿಪಾಯವಾಗುತ್ತವೆ ಅಂತ. ಅದೇ ಸುಖಿ ರಾಜ್ಯದ ಮೂಲ. ಇಲ್ಲಿ ಒಂದು ಅದ್ಭುತವಾದ ಸರಪಳಿ ಇದೆ ನೋಡಿ. ಸುಖ ಅನ್ನೋದು ಧರ್ಮದ ಮೇಲೆ ನಿಂತಿದೆ, ಧರ್ಮ ಅನ್ನೋದು ಆರ್ಥಿಕತೆ ಮೇಲೆ, ಆರ್ಥಿಕತೆ ರಾಜ್ಯದ ಮೇಲೆ ನಿಂತಿದೆ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಒಂದು ಒಳ್ಳೆಯ ರಾಜ್ಯ ಇಂದ್ರಿಯಗಳ ಮೇಲಿನ ಹಿಡಿತವನ್ನ ಅವಲಂಬಿಸಿದೆ. ಆ ಹಿಡಿತ ವಿನಯದಿಂದ ಬರುತ್ತೆ ಮತ್ತು ವಿನಯ ಅನ್ನೋದು ಹಿರಿಯರ ಸೇವೆಯಿಂದ ಬರುತ್ತೆ. ಅಂದ್ರೆ ಅರ್ಥ ಏನು? ಒಂದು ಸಮೃದ್ಧ ರಾಜ್ಯದ ಬೇರುಗಳು ಇರೋದು ಶಿಸ್ತು, ನಮ್ರತೆ ಮತ್ತು ಜ್ಞಾನಕ್ಕೆ ಕೊಡುವ ಗೌರವದಲ್ಲಿ. ಇಷ್ಟೊತ್ತು ನಾವು ಮಾತಾಡಿದ್ದೆಲ್ಲ ತತ್ವಗಳ ಬಗ್ಗೆ. ಆದ್ರೆ ಈಗ ಕಥೆಗೆ ಒಬ್ಬ ಆಡಳಿತಗಾರ ಎಂಟ್ರಿ ಕೊಡ್ತಾನೆ. ಈ ಜ್ಞಾನವನ್ನ, ಈ ತತ್ವಗಳನ್ನ ಪ್ರಶ್ನೆ ಮಾಡ್ತಾನೆ. ಇಲ್ಲಿಂದ ಶುರುವಾಗುತ್ತೆ ಶಾಸ್ತ್ರ ಅಂದ್ರೆ ಜ್ಞಾನ ಮತ್ತು ಸಾಮರ್ಥ್ಯ ಅಂದ್ರೆ ಅಧಿಕಾರದ ನಡುವಿನ ಒಂದು ದೊಡ್ಡ ಮುಖಾಮುಖಿ. ಇವರಿಬ್ಬರ ಸಂವಾದ ಒಂದು ಮೂಲಭೂತ ತತ್ವದಿಂದ ಶುರುವಾಗುತ್ತೆ. ರಾಜನ ಹಿತ ಇರೋದು ಪ್ರಜೆಗಳ ಹಿತದಲ್ಲಿ. ಇದು ಕೇಳೋಕೆ ಇವತ್ತಿನ ಪ್ರಜಾಪ್ರಭುತ್ವದ ಮೂಲ ಆಶಯದ ಹಾಗೆ ಅಲ್ವಾ? ಅಂದ್ರೆ ಆಡಳಿತಗಾರನ ಮೊದಲ ಆದ್ಯತೆ ಜನರ ಕಲ್ಯಾಣ. ಇದು ಮುಂದಿನ ಇಡೀ ಚರ್ಚೆಗೆ ಒಂದು ಅಡಿಪಾಯವನ್ನ ಹಾಕಿಕೊಡುತ್ತೆ.
ಆಗ ಆಡಳಿತಗಾರ ನೇರವಾಗಿ ಸವಾಲೆಸೆಯುತ್ತಾನೆ. ನಿಮ್ಮ ಈ ಶಾಸ್ತ್ರಗಳ ಮುಂದೆ ನನ್ನ ಈ ಖಡ್ಗ, ನನ್ನ ಈ ಸಾಮರ್ಥ್ಯ, ನನ್ನ ಅಧಿಕಾರ, ಇದೆಲ್ಲ ಏನೂ ಅಲ್ವಾ? ಇದು ಅಧಿಕಾರ ಮತ್ತು ಜ್ಞಾನದ ನಡುವಿನ ನೇರ ಸಂಘರ್ಷ. ಯಾವುದು ದೊಡ್ಡದು, ಲೌಕಿಕ ಶಕ್ತಿಯೋ ಅಥವಾ ತಾತ್ವಿಕ ಸಿದ್ಧಾಂತವೋ? ಆಗ ಋಷಿ ಕೊಡುವ ಉತ್ತರ ಎಷ್ಟು ಚಾಣಾಕ್ಷತನದಿಂದ ಕೂಡಿದೆ ನೋಡಿ. ಅವರು ಹೌದು ಅಂತಾನೂ ಹೇಳಲ್ಲ, ಇಲ್ಲ ಅಂತಾನೂ ಹೇಳಲ್ಲ. ಬದಲಿಗೆ ಅವರು ಹೇಳ್ತಾರೆ, ಅಧಿಕಾರ ಅನ್ನೋದು ಶಾಸ್ತ್ರವನ್ನ ವಿರೋಧಿಸೋದಲ್ಲ, ಬದಲಿಗೆ ಶಾಸ್ತ್ರವನ್ನ ಜಾರಿಗೆ ತರೋದೇ ಅಧಿಕಾರದ ಕೆಲ್ಸ. ಅಂದ್ರೆ ಜ್ಞಾನ ದಾರಿ ತೋರ್ಸಿದ್ರೆ ಅಧಿಕಾರ ಅದನ್ನ ಕಾರ್ಯರೂಪಕ್ಕೆ ತರುತ್ತೆ. ಇವೆರಡೂ ಒಂದಕ್ಕೊಂದು ಪೂರಕ. ಈಗ ನಾವು ಈ ಸಂವಾದದ ಕ್ಲೈಮ್ಯಾಕ್ಸ್ಗೆ ಬಂದಿದ್ದೀವಿ. ಬಹುಶಃ ಅತ್ಯಂತ ಮಹತ್ವದ ಘಟ್ಟ ಇದು. ಆಡಳಿತಗಾರ ಈ ಎಲ್ಲ ತತ್ವಗಳ ಆಧಾರದ ಮೇಲೆ ತನ್ನ ನಿಜವಾದ ಸ್ಥಾನಮಾನ ಏನು ಅಂತ ವ್ಯಾಖ್ಯಾನವನ್ನೇ ಕೇಳ್ತಾನೆ. ಇದಕ್ಕೆ ಸಿಗೋ ಉತ್ತರ ನಮ್ಮನ್ನು ಬೆಚ್ಚಬೀಳಿಸುತ್ತೆ. ಶೀರ್ಷಿಕೆ ನೋಡಿ, ರಾಜ ಒಬ್ಬ ವೇತನ ಪಡೆಯುವ ಸೇವಕ. ಆಡಳಿತಗಾರನ ಕೊನೆಯ ಮತ್ತು ನಿರ್ಣಾಯಕ ಪ್ರಶ್ನೆ ಹೀಗಿತ್ತು: ಹಾಗಾದ್ರೆ ಹೇಳಿ, ನಿಮ್ಮ ಶಾಸ್ತ್ರಗಳ ದೃಷ್ಟಿಯಲ್ಲಿ ನನ್ನ ನಿಜವಾದ ಸ್ಥಾನವಾದರೂ ಏನು? ಈ ಪ್ರಶ್ನೆ ಕೇಳಿದಾಗ ಒಂದು ಕ್ಷಣ ಎಲ್ಲವೂ ನಿಶ್ಶಬ್ದ. ಋಷಿಯ ಉತ್ತರಕ್ಕಾಗಿ ಎಲ್ಲರೂ ಕಾಯುತ್ತಿರುತ್ತಾರೆ. ಮತ್ತು ಆ ಉತ್ತರ ಒಬ್ಬ ಸಂಬಳ ಪಡೆಯುವ ಸೇವಕನಿಗಿಂತ ಹೆಚ್ಚೇನೂ ಅಲ್ಲ. ಅಬ್ಬಾ, ಯೋಚನೆ ಮಾಡಿ, ಒಂದೇ ಒಂದು ವಾಕ್ಯ ಅಧಿಕಾರದ ಬಗ್ಗೆ ನಮ್ಗಿರೋ ಎಲ್ಲಾ ಕಲ್ಪನೆಗಳನ್ನು ಇದು ತಲೆಕೆಳಗು ಮಾಡ್ಬಿಡುತ್ತೆ. ಇದರರ್ಥ ಆಡಳಿತಗಾರ ಮಾಲೀಕ ಅಲ್ಲ, ಆತ ಜನರ ಪರವಾಗಿ ಕೆಲ್ಸ ಮಾಡಲು ನೇಮಕಗೊಂಡಿರೋ ಸಂಬಳ ತಗೊಳ್ಳೋ ಒಬ್ಬ ನೌಕರ ಅಷ್ಟೇ. ಹಾಗಾದ್ರೆ ಈ ಇಡೀ ಸಂವಾದದಿಂದ ನಾವ್ ಕಲಿಬೇಕಾದ ಪಾಠವಾದ್ರೂ ಏನು? ತುಂಬಾ ಸರಳ. ಅಧಿಕಾರ ಅಂದ್ರೆ ಶ್ರೇಷ್ಠತೆಯಲ್ಲ, ಅದೊಂದು ದೊಡ್ಡ ಜವಾಬ್ದಾರಿ. ಅದು ಹುಟ್ಟಿನಿಂದ ಬಂದ ಸವಲತ್ತಲ್ಲ, ಬದಲಿಗೆ ಜನರಿಂದ ವಹಿಸಿಕೊಟ್ಟ ಒಂದು ಕರ್ತವ್ಯ. ನೋಡಿ, ಸಾವಿರಾರು ವರ್ಷಗಳ ಹಿಂದಿನ ಈ ಜ್ಞಾನ ಇವತ್ತಿನ ಪ್ರಜಾಪ್ರಭುತ್ವದ ಹೃದಯದ ಹಾಗೆ ಇದೆ. ಕೊನೆಗೆ ಇದು ನಮ್ಮ ಮುಂದೆ ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ಇಟ್ಹೋಗುತ್ತೆ. ಒಂದು ವೇಳೆ ನಾಯಕತ್ವ ಅನ್ನೋದು ಒಂದು ಕೆಲ್ಸವಾದರೆ, ಹಾಗಾದ್ರೆ ಆ ಕೆಲ್ಸವನ್ನು ಕೊಟ್ಟ ಯಜಮಾನ್ರು ಯಾರು? ಇದರ ಬಗ್ಗೆ ಯೋಚಿಸೋಣ.